ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ಕಮೆಂಟಲ್ಲಿ ಹಾಕಿ. ಸ್ನೇಹಿತರೆ, ನಿನ್ನೆ ಮೊನ್ನೆ ಎಲ್ಲ ಮಾತಾಡಿರ್ತಕ್ಕಂತಹ ವಿಷಯಗಳಲ್ಲಿ ಏನಾದರೂ ತಪ್ಪಿದೆಯಾ ಖಂಡಿತ ಹೇಳಿ. ಇದರಲ್ಲಿ ಯಾವುದೇ ಆದರೆ ಸುಳ್ಳಾಗಲಿ ಪೊಳ್ಳಾಗಲಿ ಯಾವುದೂ ಇಲ್ಲ, ಅಥವಾ ಜನಗಳನ್ನು ದಾರಿ ತಪ್ಪಿಸುವಂತಹ ಮಾಹಿತಿನೂ ನಾನು ಕೊಡ್ತಾ ಇಲ್ಲ. ಕೆಲವೊಂದು ನಾನು ಸೂಚನೆಗಳನ್ನು ನಾನು ಕೊಡ್ತಾ ಇರೋದು, ಇದನ್ನು ನಿಮ್ಮ ಹಿರೀಕರನ್ನು ಕೇಳಿ ಅಂತಲೂ ಸಹ ಹೇಳಿದ್ದೀನಿ. ನಂಬಿಕೆ ಇರೋರು ಈ ವಿಡಿಯೋನ ನೋಡಿ, ನಂಬಿಕೆ ಇಲ್ಲದವರು ಇದನ್ನು ಈ ಕಡೆ ಕಿವಿಯಿಂದ ಕೇಳಿ ಈ ಕಡೆಯಿಂದ ಕಿವಿಯಿಂದ ಬಿಟ್ಟುಬಿಡಿ ಅಂತಲೂ ಸಹ ಹೇಳಿದ್ದೀನಿ. ನಾನು ಹೇಳಿರ್ತಕ್ಕಂತಹ ಕೆಲವೊಂದು ಮಾತುಗಳು ಏನಂತಂದರೆ, 10 ಜನ ಸಾವಿರಾರು ಜನ ಓಡಾಡ್ತಾ ಇರ್ತಾರೆ, ಎಲ್ಲರನ್ನು ಬಿಟ್ಟು ನಿಮ್ಮ ಹತ್ರನೇ ಬಂದು ನನಗೆ ಊಟ ಕೊಡಿಸಿ, ನಂಗೆ ಹೊಟ್ಟೆ ಹಸಿವು ಆಗ್ತಾ ಇದೆ ಅಂತ ಯಾರೋ ಒಬ್ಬ ಉಪದಾನ ಮಾಡೋರು ಅಥವಾ ನೀವು ನಿಮ್ಮ ಭಾಷೆಯಲ್ಲಿ ಹೇಳೋದಾದರೆ ಭಿಕ್ಷೆ ಬೇಡೋರು ಬಂದು ನಿಮ್ಮನ್ನು ಕೇಳೋದೇ ಆದರೆ ಅದನ್ನು ನನ್ನ ಕೈಲಿ ಕೊಡಿಸೋದಕ್ಕಾಗೋದಿಲ್ಲ, ತೊಗೊಂಡೋಗಿ ಅದು ನೀನೇ ತಗೊಂತ ದುಡ್ಡು ಕೊಡೋದೇ ಆಗಲಿ ಅಥವಾ ಕಾಸು ಕೊಡೋದೇ ಆಗಲಿ ಮಾಡೋದಕ್ಕೆ ಹೋಗಬೇಡಿ. ನೀವೇ ಸ್ವಲ್ಪ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ನೀವೇ ನಿಮ್ಮ ಕೈಯಿಂದ ಊಟನ ತೆಗೆದುಕೊಡಿ ಅಂತ ನಾನು ಆಲ್ರೆಡಿ ಮೆಸೇಜ್ ಮಾಡಿದೆ. ಅದರಿಂದ ಏನಾರು ತಪ್ಪಿದೆಯಾ? ಅಥವಾ ಹುಚ್ಚರ ಥರ ದೇವರ ಸ್ವರೂಪ ಆಗಿರ್ಬೋದು, ಅವರು ಹುಚ್ಚರ ಥರ ಇರ್ತಾರೆ, ಮೈ ಮೇಲೆ ಬಟ್ಟೆ ಇರೋದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಅವರು ಸಡನ್ನಾಗಿ ಬಂದು ನಮ್ಮ ಮೇಲೆ ಉಗುಳು ಉಗಿತಾರೆ, ಎಲೆ ಅಡಿಕೆ ಹಾಕ್ಕೊಂಡಿರೋದನ್ನೆಲ್ಲ ಉಗಿತಾರೆ. ಅದಕ್ಕೆ ಖಂಡಿತ ಬೇಜಾರು ಮಾಡ್ಕೋಬೇಡಿ, ಅಥವಾ ಅವ್ರಿಗೆ ರಿಟರ್ನ್ ತಿರುಗಿಸಿ ಬೈಯೋದು ಹೊಡೆಯೋದು ಎಲ್ಲನೂ ಮಾಡೋದಕ್ಕೆ ಹೋಗಬೇಡಿ ಅಂತ ನಾನು ಮಾತಾಡಿದ್ದೆ. ಇದೇನಾದರೂ ನಾನು ಮಾತಾಡಿರೋದು ತಪ್ಪಾಗಿದೆಯಾ ಖಂಡಿತ ಹೇಳಿ. ಯಾಕೆಂದರೆ ಆಲ್ರೆಡಿ ನನಗೆ ಕಮೆಂಟ್ ಬಂದಿದೆ, ನಾನು ದಾರಿ ತಪ್ಪಿಸ್ತಾ ಇದ್ದೀನಿ, ನೀವು ಮಾತಾಡಿರೋ ಮಾತು ಸರಿಯಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆ ಥರ ಮಾತಾಡಿರೋ ಮಾತು ಸರಿಯಲ್ಲ ಅನ್ನೋದೇ ಆಗಿದ್ದರೆ, ತಿರುಪತಿನಲ್ಲಿ ಇರ್ತಕ್ಕಂತಹ ವ್ಯಕ್ತಿ ಆಂಧ್ರದಲ್ಲಿ ಟೋಪಿಯಮ್ಮ ಅಂತ ಇದ್ದಾರೆ. ಆ ಒಂದು ಹೆಣ್ಮಗಳಿಗೆ ಎಷ್ಟು ಜನ ಹಿಂದೆ ಬಿದ್ದು ಅವರು ಕೊಡ್ತಕ್ಕಂಥ, ಅವ್ರು ಎಂಜಲು ಮಾಡಿ ಬಿಸಾಕ್ತಕ್ಕಂಥ ಊಟ ಆಗಿರ್ಬೋದು, ಕಾಫಿ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಹೂವುಗಳಾಗಿರ್ಬೋದು, ಅವರನ್ನು ಮುಟ್ಟಿ ನಮಸ್ತೆ ಮಾಡಿಕೊಂಡಾಗ ಅವರು ಕೊಡೋ ಆಶೀರ್ವಾದ ಆಗಿರ್ಬೋದು, ಎಲ್ಲರೂ ಯಾಕೆ ಅವ್ರ ಹಿಂದೆ ಬಿದ್ದು ಆಶೀರ್ವಾದ ಪಡಿತಾಯಿದ್ರು? ದೇವ ಮಾನವರು ಅಂದ ತಕ್ಷಣ ದೇವಸ್ಥಾನ ಕಟ್ಟು ಕೂತ್ಕೊಂಡು ನಮ್ಮದೇ ಆದ ಒಂದು ಸ್ಥಾನಮಾನಗಳು ಇರಬೇಕು ಅಂತ ಕೇಳೋದಿಲ್ಲ. ದೇವ ಮಾನವರುಗಳು ಯಾವ ರೂಪದಲ್ಲಿ ಇರ್ತಾರೋ ಅದು ಯಾರಿಗೂ ಗೊತ್ತಿರೋದಿಲ್ಲ. ಅವರು ಗುರುತಿಸೋರು ಕಣ್ಣಿಗೆ ಮಾತ್ರ ಗುರುತಿಸೋದು. ಕೆಲವರು ಕಣ್ಣಿಗೆ ಹುಚ್ಚರಂಗೆ ಕಂಡ್ರೆ ಇನ್ನೊಬ್ಬರು ಕೆಲವರು ಕಣ್ಣಿಗೆ ಕೆಟ್ಟದಾಗಿ ಕಾಣಿಸ್ಬೋದು, ಇನ್ನೂ ಕೆಲವರ ಕಣ್ಣಿಗೆ ದೇವರ ಥರ ಕಾಣಿಸ್ಬೋದು. ಅದು ಅವರವರ ಕಣ್ಣಿಗೆ ಅವರವರ ಅದೃಷ್ಟಕ್ಕೆ ತಕ್ಕ ಬಿಟ್ಟಿದ್ದು. ಇದನ್ನು ನಾನು ಮಾತಾಡಿದ್ರಲ್ಲಿ ನನಗೆ ಯಾವುದೂ ತಪ್ಪು ಅಂತ ಅನ್ನಿಸ್ತಾ ಇಲ್ಲ. ದಯವಿಟ್ಟು ತಪ್ಪು ಅಂತ ಏನಾರು ಕಂಡು ಬಂದಲ್ಲಿ ಖಂಡಿತ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಈ ಒಂದು ಕೆಲವೊಂದು ಕಮೆಂಟು ನನ್ನ ಮನಸ್ಸಿನ ನೋವಾಗಿದ್ದಕ್ಕೆ ಮಾತಾಡಿದ್ದಾಯಿತು. ವಿಡಿಯೋ ಶುರು ಮಾಡೋಣ. ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದರೂ ವಿಷಯ ತಿಳಿಸ್ಬೇಕಾಗಿತ್ತು. ಕಮೆಂಟ್ ಹಾಕೋದಕ್ಕೂ ಮುಂಚೆ ನಾನು ಒಂದು ಪಬ್ಲಿಕಲ್ಲಿ ಮಾತಾಡಬೇಕಾದ್ರೆ 1000 ಸಲ ನಾನು ಯೋಚನೆ ಮಾಡಿರ್ತೀನಿ ಪ್ರತಿಯೊಂದು ಮಾಹಿತಿಯನ್ನು ಕೊಡಬೇಕಾದ್ರೆ.
ನಿಮಗೆ ಈ ವಿಡಿಯೋದಿಂದ ಯೂಸ್ಫುಲ್ ಇಲ್ಲ ಅಂತಂದರೆ ನಿಮ್ಮನ್ನು ನೋಡಿ ಅಂತ ನಾನು ನಿಮ್ಮ ಹತ್ರ ಬಂದು ಕೇಳ್ತಾ ಇಲ್ಲ. ನೀವಾಗಿ ನೀವು ಬರ್ತೀರಾ, ನನ್ನ ಚಾನಲ್ ಓಪನ್ ಮಾಡ್ತೀರಾ, ನೀವು ನೋಡ್ತೀರಾ. ಇಷ್ಟ ಇದ್ದರೆ ನೋಡಿ, ಕಷ್ಟ ಆದರೆ ಬಿಟ್ಟು. ಮಧ್ಯದಲ್ಲಿ ಬಂದು ನೋಡೋರಿಗೆಲ್ಲ ತೊಂದರೆ ಕೊಡಬೇಡಿ ಅಂತಲೇ ಹೇಳ್ತೀನಿ. ಹಾಗೆ ಇವತ್ತು ಪಲಾವ್ ಮಾಡೋಣ ಅಂತಂದ್ಬಿಟ್ಟು ಅವರೆಕಾಳು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿ ಬಾತ್ ಮಾಡ್ತಾಯಿದ್ದೀನಿ. ನಮಗೆ ಸಾಮಾನ್ಯ ಪಲಾವ್ ಅನ್ನೋದಕ್ಕಿಂತ ಬಾತ್ ಅಂತಲೇ ಅಭ್ಯಾಸ. ಸ್ವಲ್ಪ ಟೊಮೊಟೊ ಎಲ್ಲ ಚೆನ್ನಾಗಿ ಸ್ವಲ್ಪ ಜಾಸ್ತಿಯಾಗಿ ಹಾಕಿ ಉಪ್ಪು ಖಾರ ಎಲ್ಲ ಜಾಸ್ತಿಯಾಗಿ ಮಾಡೋಣ ಅಂತಂದ್ಬಿಟ್ಟು, ಚಳಿ ಬೇರೆ ಏನು ಚಿಕ್ಕಮಂಗ್ಳೂರೆಲ್ಲ ಕೇಳಬೇಕಾ, ತುಂಬಾ ಕೋಲ್ಡ್ ವಾತಾವರಣ ಇದೆ. ಆ ಚಳಿಗೆ ಬಿಸಿ ಬಿಸಿ ಈ ಥರ ಟೊಮೊಟೊ ಬಾತು, ಮೆಂತ್ಯದ ಬಾತು ಏನೋ ಒಂದು ಅಂದ್ಕೊಳ್ಳೋಣ, ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಮೆಂತ್ಯ ಸೊಪ್ಪು 2 ಕಟ್ಟಷ್ಟು ಮೆಂತ್ಯ ಸೊಪ್ಪು ತಗೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲನ ಹಚ್ಚಿಟ್ಕೊಳ್ತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ ಈ ಪಾತ್ರೆ, ಮೊನ್ನೆ ತುಪ್ಪ ಕರಗಿಸಿದೆ ಗೊತ್ತಾ, ಅದೇ ಪಾತ್ರೆ. ಆ ಪಾತ್ರೆಯಲ್ಲಿ ಎಷ್ಟು ತುಪ್ಪ ಇರುತ್ತೆ ಅಂದರೆ ಕಡಿಮೆ ಅಂದ್ರೂ 5ರಿಂದ 6 ಸ್ಪೂನಷ್ಟು ತುಪ್ಪ ಇರುತ್ತೆ ಆ ಮಡ್ಡಿನಲ್ಲಿ. ಅದನ್ನು ಹಾಗೆ ಬಿಸಾಕೋದಕ್ಕೆ ಮನಸ್ಸು ಬರೋದಿಲ್ಲ. ನಾನೇನು ಮಾಡ್ತೀನಿ ಅಂತಂದರೆ ಈ ಥರ ಪಲಾವ್ ಮಾಡಿದಾಗ, ಒಗ್ಗರಣೆಯನ್ನು ಮಾಡಿದಾಗ, ಉಪ್ಪಿಟ್ಟು ಮಾಡಿದಾಗ ಆ ಪಾತ್ರೆನ ಯೂಸ್ ಮಾಡ್ಕೊಳ್ತೀನಿ. ಈಗ ನೋಡಿ, ಅಳತೆ ತಕ್ಕಷ್ಟು ನೀರನ್ನು ಆ ಪಾತ್ರೆಗೆ ಹಾಕಿ ಬಿಸಿ ಮಾಡಿಕೊಂಡೆ. ಆ ತುಪ್ಪ ಎಲ್ಲ ಅದ್ರಲ್ಲಿ ಬಂದು ಸೇರಿಕೊಳ್ತಾ ಅದನ್ನು ಹಾಗೆಯೇ ಕಾಫಿ ಸೋಸೋ ಜಾರಿನಲ್ಲಿ ಸೋಸ್ಕೊಂಬಿಟ್ರೆ ಮುಗೀತು. ಈಗ ಪಲಾವ್ಗೆ ಮಾಮೂಲಿಯಾಗಿ ನೀವೆಲ್ಲ ಹೇಗೆ ಹಾಕ್ತೀರೋ ಚಕ್ಕೆ, ಲವಂಗ, ಶುಂಠಿ, ಅರ್ಶಿನ ಪುಡಿ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸೋಂಪನ್ನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಕಡಲೆ ಇದನ್ನು ಅವರೆಕಾಳನ್ನು ಹಾಕೋದ್ರಿಂದ ವಾಯು ಅಂಶ ಜಾಸ್ತಿ, ಈ ಕೋಲ್ಡ್ ವಾತಾವರಣದಲ್ಲಿ ಮಂಡಿ ಏನಾದರೂ ಹಿಡ್ಕೋಬಹುದು, ಬೆನ್ನು ಬರ್ಬೋದು ಅನ್ನೋ ಕಾರಣಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಸಹ ರುಬ್ಬೋಕೆ ಹಾಕೋತೀನಿ. ಬೇಕಂತಂದರೆ ಖಂಡಿತವಾಗ್ಲೂ ನೀವು ಅದಕ್ಕೆ ತೆಂಗಿನಕಾಯಿನ ಸೇರಿಸ್ಬೋದು. ಬಟ್ ನನಗೆ ತೆಂಗಿನಕಾಯಿ ಸೇರಿಸಿದ್ರೆ ಇಷ್ಟ ಆಗೋದಿಲ್ಲ. ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ ಖಾರಕ್ಕೆ. ಹಾಗೆಯೇ ಹುಳಿಗೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಟೊಮೊಟೊ ಜಾಸ್ತಿನೇ ಹಾಕೋತಾ ಇದ್ದೀನಿ. ಹಾಗೆ ಒಗ್ಗರಣೆಗೆ ಅಂತಂದ್ಬಿಟ್ಟು ಇಲ್ಲಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಲೆಲ್ಲ ಚೆನ್ನಾಗಿ ಬಾಡ್ಕೊಂಡ್ಮೇಲೆ ಮೆಂತ್ಯ ಸೊಪ್ಪು 2 ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಹುರ್ಕೊಂಡಾದಮೇಲೆ ಈಗ ರುಬ್ಕೊಳ್ತಾ ಇದ್ದೀನಲ್ಲ, ಈ ಮಿಶ್ರಣನ ಇದಕ್ಕೆ ಸೇರಿಸ್ಕೋಬೇಕು. ಅವಾಗೇನಾಗುತ್ತೆ ಅಂದರೆ ಮೆಂತ್ಯ ಸೊಪ್ಪನ್ನು ನಾವು ಎಷ್ಟು ಚೆನ್ನಾಗಿ ಬಾಡಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಘಮ ಬರುತ್ತೆ. ಕೆಲವರು ಅಂದ್ಕೊಳ್ತಾರೆ ಮೆಂತ್ಯ ಸೊಪ್ಪು ಹಾಕಿದ್ರೆ ಪಲಾವ್ಗೆ ಆಗಲಿ ಬಾತ್ಗೆ ಆಗಲಿ ಕಹಿ ಅಂಶ ಬರುತ್ತೆ ಅಂತ. ಖಂಡಿತ ಕಹಿ ಅಂಶ ಬರೋದಿಲ್ಲ, ನಾವು ಹುರಿಯೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದರ ಜೊತೆಗೆ ಯಾವತ್ತು ನಾವು ಕಬ್ಬಿಣದ ಚಾಕನ್ನು ಯೂಸ್ ಮಾಡಬಾರ್ದು. ಮೆಂತ್ಯ ಸೊಪ್ಪನ್ನು ಕಟ್ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ಸ್ಟೀಲ್ ಚಾಕನ್ನು ಯೂಸ್ ಮಾಡಿದ್ರೆ ಕಹಿ ಅಂಶ ಬರೋದಿಲ್ಲ. ನೋಡಿ, ಈ ಥರ ಚೆನ್ನಾಗಿ ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡಿಸ್ಕೊಂಡಾಗ ಆ ಒಂದು ಘಮ ಬಂದಾಗ ನೀವು ಮಸಾಲೆ ಹಾಕಿ, ಖಂಡಿತವಾಗ್ಲೂ ಯಾವುದೇ ರೀತಿ ಕಹಿ ಅಂಶ ಇರೋದೇ ಇಲ್ಲ ಅಂತ ಹೇಳ್ತೀನಿ. ಹಾಗೆ ಸ್ವಲ್ಪ ಅವರೆಕಾಯಿನ ಹಾಕ್ತಾಯಿದ್ದೀನಿ. ಸುಮಾರು 1/4 kgಯಷ್ಟು ಅವರೆಕಾಯಿ ಇತ್ತು, ಅದನ್ನು ಸಂಪೂರ್ಣವಾಗಿ ಹಾಕ್ಬಿಟ್ಟು ರುಬ್ಬಿರೋ ಮಸಾಲನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಟೊಮೊಟೊ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಪ್ರತಿಯೊಂದೂ ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅದರ ಮೇಲೆ ಪಲಾವ್ ಆಗಿರ್ಬೋದು, ಸಾಂಬಾರಾಗಿರ್ಬೋದು ತುಂಬ ರುಚಿ ಕೊಡುತ್ತೆ. ನಾವು ಎಲ್ಲನೂ ಒಟ್ಟಿಗೆ ಹಾಕಿ ಹುರಿದ್ರೆ ಅದು ರುಚಿನೂ ಕೊಡೋದಿಲ್ಲ, ಆ ಒಂದು ಫ್ಲೇವರ್ ಹೆಚ್ಚು ಕಡಿಮೆ ಆಗ್ಬೋದು.
ಕೆಲವೊಂದು ಪದಾರ್ಥಗಳನ್ನು ಹುರಿದೇ ಇದ್ದರೆ, ಹೆಚ್ಚು ಹುರಿದೇ ಇದ್ದರೆ ಚೆಂದ, ಕೆಲವೊಂದು ಪದಾರ್ಥಗಳನ್ನ ಚೆನ್ನಾಗಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಕೆಲವೊಂದು ವಸ್ತುಗಳನ್ನು ಅರ್ಧಂಬರ್ಧ ಆಯಾ ಒಂದು ಅಡುಗೆಗೆ ಸಂಬಂಧಪಟ್ಟ ಹಾಗೆ ನಾವು ಅಡುಗೆ ಕೆಲಸವನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ಹೆಣ್ಮಕ್ಳಿಗೆ ಸೌಟು ಹಿಡ್ಕೊಂಡ್ರೆ ಸಾಕಾಗೋದಿಲ್ಲ, ತಾಳ್ಮೆ ಅನ್ನೋದನ್ನು ಸಹ ಅಡುಗೆ ಮನೆಯೇ ಕಲಿಸೋದು ಆಯಿತಾ. ಟೊಮೊಟೊ ಹಾಕಾದ್ಮೇಲೆ ಅದಕ್ಕೆ ನಾನು ಚಿಲ್ಲಿ ಪೌಡ್ರ್ ಹಾಕೋತೀನಿ. ಚಿಲ್ಲಿ ಪೌಡ್ರ್ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈಗ ಅದನ್ನು ಇನ್ನೊಂದು ಸಲ ಹಾಗೆ ಬಾಡಿಸ್ಕೊಂಡು, ಈಗ ನಾನು ತುಪ್ಪದ ಪಾತ್ರೆನ ಚೆನ್ನಾಗಿ ಕುದಿಸ್ಕೊಂಡಿದ್ದೆ ನೀರು ಅಲ್ವಾ, ಅದನ್ನು ಹಾಕಿ ಅದು ಕುದ್ದ ಮೇಲೆ ಅಕ್ಕಿನ ಹಾಕಿ ಆಮೇಲೆ ಮುಕ್ಕಾಲು ಭಾಗ ಬೆಂದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ವಿಸಲ್ ತಗೊಳ್ತೀನಿ. ಆಗ ನೋಡಿ ರುಚಿಯಾಗಿರೋ ಪಲಾವು ರೆಡಿಯಾಗುತ್ತೆ. ಸರ್ವೇ ಸಾಮಾನ್ಯ ಈಗಲೇ ಕುದೀತಾ ಇರಬೇಕನ್ನೇ ಅಕ್ಕಿ ಹಾಕ್ಬಿಟ್ಟು ಆಗಲೇ ತಕ್ಷಣವೇ ಮುಚ್ಚಳ ಮುಚ್ಬೋದು. ಬಟ್ ನನಗೆ ಆ ಥರ ಮಾಡೋದ್ರಿಂದ ಇಷ್ಟ ಆಗೋದಿಲ್ಲ. ಈ ಥರ ಮಾಡೋದ್ರ ಬದಲು ನಾವು ಮುಕ್ಕಾಲು ಭಾಗ ಬೆಂದಿರೋ ಅನ್ನ ಬೆಂದಿದ ಮೇಲೆ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಸಲ್ ತಗೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಅನ್ನ ಬೆಂದಿರುತ್ತೆ. ಆಮೇಲೆ ರುಚಿನೂ ಸಹ ಚೆನ್ನಾಗಿರುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಬನ್ನಿ, ಎಷ್ಟು ಜನದಿರಿಗೆ ನಿಮಗೆ ಅಜ್ಜಿದಿರಿರ್ತಾರೆ, ನಿಮ್ಮ ಅಕ್ಕಪಕ್ಕದಲ್ಲಾಗಿರ್ಬೋದು, ನಿಮ್ಮ ಸಾಕೋ ಅಜ್ಜಿ ಆಗಿರ್ಬೋದು, ಅಥವಾ ನಿಮ್ಮನ್ನು ಬೆಳೆಸಿರೋರಾಗಿರ್ಬೋದು, ಪರಿಚಯಸ್ಥರಾಗಿರ್ಬೋದು, ಎಷ್ಟು ಜನದಿರಿಗೆ ಅಜ್ಜಿದಿರು ಸಿಗ್ತಾರೆ. ಅವರಿಗೆಲ್ಲರೂ ನಿಮ್ಮನ್ನು ಒಂದು ಮಾತು ಕೇಳ್ತಾರೆ, ಮಗ ಎಲೆ ಅಡಿಕೆ ತಗೋಬೇಕು ಕಣಪ್ಪ, ಹೊಗೆ ಸೊಪ್ಪು ತಗೋಬೇಕು ಕಣಪ್ಪ, ಒಂದು 10 ರೂಪಾಯಿ ಇದ್ರೂ ಕೊಡು ಮಗ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಕೊಡಿ ಸ್ನೇಹಿತರೆ. ಈ ಒಂದು ಮಾತನ್ನು ಮೊಮ್ಮಕ್ಕಳು ಬಿಟ್ಟರೆ ಬೇರೆ ಯಾರೂ ಕೇಳೋದಿಲ್ಲ. ಅದರಲ್ಲೂ ಮೊಮ್ಮಗನು ಮೊಮ್ಮಗಳು ಸ್ವಲ್ಪ ಓದ್ಕೊಂಡಿದ್ದಾಳೆ, ಒಂದು ಪೇಟೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತಂದರೆ ಸಾಕು, ಏನವ್ವ ಈಗ ಬಂದೆ ಮಗ, ಈಗ ಚೆನ್ನಾಗಿದೆಯೇನೋ ಮಗ ಅಂತಂದ್ಬಿಟ್ಟು ಬರ್ತೀನಿ ಕಣ್ಮಗ, ಬರ್ತೀನಿ ಕಣ್ಮಗ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಅವರ ಸಮಾಚಾರ ಎಲ್ಲ ಮಾತಾಡ್ಬಿಟ್ಟು ಹೋಗ್ಬೇಕಾದ್ರೆ 2 ಸರಿ 3 ಸರಿ ಅಂತಾರೆ. ಅವರಾಗಿದ್ದವರು ಕೆಲವರು ಬಾಯಿ ಬಿಟ್ಟು ಕೇಳಿದ್ರೆ, ಇನ್ನು ಕೆಲವರು ಈ ಸೂಚನೆ ಮುಖಾಂತರ ಕೇಳ್ತಾರೆ. ಆವಾಗ ಅಲ್ಲಿ ಅಡಕೆ ತಗೊಳ್ಳೋಕ್ಕೆ ತಗೊಳಮ್ಮ ಅಂತಂದ್ಬಿಟ್ಟು ಆ ದುಡ್ಡು ಕೊಡಿ, ಅದೇ ನಿಮ್ಗೆ ಆಶೀರ್ವಾದ ಇದ್ದಂಗೆ. ನಿಜಕ್ಕೂ ಎಲೆ ಅಡಿಕೆ ಅನ್ನೋದೇನಿದೆ ಮಹಾಲಕ್ಷ್ಮಿಯರ ಸ್ವರೂಪ. ನಿಜವಾಗ್ಲೂ ಸಾಮಾನ್ಯವಾಗಿ ಡಿಲಿವರಿ ಆದಮೇಲೆ, ಮಗು ಹುಟ್ಟಿದ ಮೇಲೆ, ಡಿಲಿವರಿ ಆಗಿ ಪಾಪು ಆದಮೇಲೆ ಮನೆಗೆ ಕರ್ಕೊಂಡು ಬರ್ತಾರಲ್ಲ, 11 ದಿವಸ ಶಾಸ್ತ್ರವನ್ನು ಮಾಡ್ತಾರೆ ಮಗುನ ತೊಟ್ಲಿಗೆ ಹಾಕಬೇಕಾದ್ರೆ. ಕೆಲವ್ರು ನಾಮಕರಣ ಟೈಮಲ್ಲಿ ಮಾಡ್ತಾರೆ. ನಮ್ಮಲ್ಲಿ ಮಗುನ ತೊಟ್ಲಿಗೆ ಹಾಕಬೇಕಾದ್ರೆ ಅಂದರೆ ಸೂತಕದ ನೀರನ್ನು ಕಳಿತೀವಲ್ಲ, ಆ ಟೈಮಲ್ಲಿ 11 ದಿನ ಟೈಮಲ್ಲಿ ಮುತ್ತೈದೆಯರಿಗೆ ಕರೆದು ಎಲೆ ಅಡಿಕೆನ ಬಾಣಂತಿ ಕೈಲಿ ಕೊಡಿಸ್ತಾರೆ. ನಿಜಕ್ಕೂ ಅದು ಎಷ್ಟು ಒಳ್ಳೆಯದು ಅಂತಂದರೆ, ವೈಜ್ಞಾನಿಕ ಕಾರಣ ಏನಿದೆಯೋ ಏನೋ ಗೊತ್ತಿಲ್ಲ, ಎಲೆ ಅಡಿಕೆ ಅನ್ನೋದು ಮಹಾಲಕ್ಷ್ಮಿ ಸ್ವರೂಪ ಅಂತಲೂ ಕೂಡ ಹೌದು. ಜೊತೆಗೆ ಒಂದು ಒಳ್ಳೆ ಕೆಲಸ ನಮಗೆ ಆಗಬೇಕು ಅಂತ ಅನ್ನೋದೇ ಆದರೆ ನಾನು ಮಾಡ್ತಕ್ಕಂತಹ ಕೆಲವೊಂದು ಕೆಲಸಗಳನ್ನು ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಇವಾಗ ಮೂಲಂಗಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ.
ತುಂಬ ಅಂದರೆ ತುಂಬಾ ರುಚಿಯಾಗಿತ್ತು. ಮೊನ್ನೆ ನಾನು ಕುಕ್ಕರ್ಗೆ ಹಾಕ್ಬಿಟ್ಟಿದ್ದೆ ಮೂಲಂಗಿನ, ಕುಕ್ಕರ್ಗೆ ಹಾಕಿ ವಿಸಲ್ ತಗೊಂಡಿದ್ದೆ, ಅದನ್ನು ಸಹ ನಿಮಗೆ ತೋರಿಸ್ದೆ. ನಿಜಕ್ಕೂ ಸ್ನೇಹಿತರೆ, ಅದು ಸಾಂಬಾರು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಅಯ್ಯಪ್ಪ, ಯಾಕಾದರೂ ಈ ಥರ ಕುಕ್ಕರ್ಗೆ ಹಾಕಿ ಮೂಲಂಗಿ ಬೇಯಿಸ್ಕೊಂಡ ಅನ್ನಿಸ್ಬಿಡ್ತು. ಆದರೆ ಬಟ್ ಇವತ್ತು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಮೂಲಂಗಿ ಎಲ್ಲ ಹೆಚ್ಕೊಂಡು ಪಾತ್ರೆನಲ್ಲೇ ಒಗ್ಗರಣೆ ಹಾಕಿ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಪಲಾವೆಲ್ಲ ಆದಮೇಲೆ ಪಲಾವ್ ತಿಂದಾಯಿತು ಎಲ್ಲರೂ. ಕಾಫಿ ಇಲ್ಲದೇ ಆಗುತ್ತಾ? ಈ ಚಿಕ್ಕಮಂಗ್ಳೂರು ಚಳಿಗೆ ಎಷ್ಟು ಸಲ ಕಾಫಿ ಕುಡಿದ್ರೂ ಬೇಕು ಬೇಕು ಅನ್ನಿಸ್ತಾ ಇರುತ್ತೆ. ಬಿಸಿ ಬಿಸಿ ಕಾಫಿ ಮಾಡ್ಕೊಂಬಿಡೋಣ ಅಂತ ಕಾಫಿ ಮಾಡಿಕೊಂಡೆ. ಕಾಫಿ ಮಾಡ್ಕೊಂಡು ಆದಮೇಲೆ ಬೇಳೆ ಸಾಂಬಾರು ಮಾಡ್ಕೊಂಬಿಡೋಣ ಅಂತ. ಯಾಕೆ ಇವತ್ತು ಇಷ್ಟೆಲ್ಲ ಅಡುಗೆಗಳು ಮಾಡ್ತಾ ಇರೋದು ಅಂತಂದರೆ, ಒಂದು ಕಡೆ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ಒಂದು ಕಡೆ ಇದು ಏನಪ್ಪ ಇದು ಪಾಯಸ ಮಾಡ್ಕೊಳ್ತಾ ಇದ್ದೀನಿ, ಗಸಗಸೆ ಪಾಯಸನ. ಯಾಕೆ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಇವತ್ತು ನಮ್ಮ ಮನೆಗೆ ನನ್ನ ಅತ್ತೆ ಬಂದಿದ್ದರು, ಆ ಕಾರಣಕ್ಕೋಸ್ಕರ ಮಾಡ್ಕೊಳ್ತಾ ಇರೋದು. ಅತ್ತೆಗೆ ತುಂಬ ಇಷ್ಟ ಗಸಗಸೆ ಪಾಯಸ ಅಂತಂದರೆ. ಬೆಲ್ಲ ಮತ್ತು ಕಲಸಕ್ಕರೆ ಹಾಕಿ ಮಾಡಿರ್ತಕ್ಕಂಥ ಪಾಯಸ ತುಂಬ ಇಷ್ಟಪಟ್ಟು ಕುಡಿತಾರೆ. ಏನಾದರೂ ಉಳಿದಿತ್ತು ಅಂತಂದರೆ ಬಾಕ್ಸಿಗೆ ಹಾಕ್ಕೊಡು ಮಗ ಅಂತ ಕೇಳ್ತಾರೆ, ಅದನ್ನು ಹಾಕ್ಕೊಡ್ಬೇಕು. ಹಾಗೆಯೇ ಈ ಬಾಕ್ಸ್ಗಳ ಬಗ್ಗೆ ಕೇಳಿದ್ರಿ, ಮಿಲ್ಟನ್ ಅವ್ರದ್ದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನು ಮೊದಲೊಂದು ಸಲ ಬುಟ್ಟಿ ಟೈಪ್ ಇತ್ತು ಬಾಕ್ಸು, ಅದನ್ನು ಸಹ ತೋರಿಸ್ತೀನಿ. ಆ ಬಾಕ್ಸ್ನ ತೊಗೊಂಡಿದ್ದೆ, ಬಟ್ ಯಾಕೋ ಏನೋ ಗೊತ್ತಿಲ್ಲ, ಆ ಕ್ವಾಲಿಟಿ ನನಗೆ ಇಷ್ಟ ಆಗಲಿಲ್ಲ. ಯಾವುದೋ ಬಿದ್ದಿರೋ ವಾಟರ್ ಬಾಟಲಿಂದ ಮಾಡಿದ್ದಾರೆ ಅನ್ನಿಸ್ತು ನನಗೆ. ಅದರದ್ದು ತೊಗೊಂಬಿಟ್ಟಿದ್ದೀನಿ, ನನಗೆ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಕೊನೆ ಲಾಸ್ಟಲ್ಲಿ ಅದ್ರ ಬಗ್ಗೆ ಎಲ್ಲ ಕ್ಲೀನಾಗಿ ಕೂಲಂಕುಷವಾಗಿ ಅದ್ರ ಹಿಂಭಾಗ ಇರೋ ಮಾರ್ಕೆಲ್ಲ ಕೊಟ್ಟಿರ್ತಾರೆ ನೋಡಿ, ಮೂರು ಒಂದು ನಕ್ಷತ್ರದ ಆಕಾರದಲ್ಲಿ ಒಂದು ಟ್ರಯಾಂಗಲ್ ಕೊಟ್ಟಿರ್ತಾರೆ, ಅದನ್ನೆಲ್ಲ ನಾನು ಗಮನಿಸಿದೆ. ಬಟ್ ಯಾಕೋ ನನಗೆ ಅದು ಕ್ವಾಲಿಟಿ ಆಗಲಿ ನಂಗೆ ಇಷ್ಟ ಆಗಲಿಲ್ಲ. ಆ ಕಾರಣಕ್ಕೆ ಅದನ್ನೆಲ್ಲ ತೆಗೆದು ಹೊರಗಡೆ ಹಾಕಿ ಮಿಲ್ಟನ್ ಅವ್ರದ್ದು ಎರಡು ಜೊತೆ ಬಾಕ್ಸನ್ನು ತೊಗೊಂಡಿದ್ದೀನಿ. ಸುಮಾರು ಅರ್ಧ ಅರ್ಧ ಕೆಜಿ ಹಿಡಿಯುವಂತಹ ಬಾಕ್ಸ್ಗಳು ನಾನು 14 ಬಾಕ್ಸ್ಗಳನ್ನು ತೊಗೊಂಡಿದ್ದೀನಿ. 1 kg ಹಿಡಿಯುವಂಥದ್ದು 4 ಬಾಕ್ಸು, 2 kg ಹಿಡಿಯುವಂಥದ್ದು 2 ಬಾಕ್ಸ್ಗಳನ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟೋಟಲ್ ನಾನು 2 ತರಹ ಬಾಕ್ಸ್ಗಳು ತೊಗೊಂಡಿರೋದು. ಈಗ ಸದ್ಯಕ್ಕೆ ಒಂದು ತರಹ ಬಾಕ್ಸ್ಗಳನ್ನ ತೋರಿಸಿದ್ದೀನಿ. ನನಗೆ ತುಂಬ ಇಷ್ಟವಾಗಿರುವಂಥ ಬಾಕ್ಸ್ಗಳು. ನಮ್ಮ ಮನೆಯಲ್ಲಿ ಕೇಳಿದರು, ಫಸ್ಟು ತೊಗೋಬೇಕಾದ್ರೆ ನೋಡಿಬಿಟ್ಟು ತೊಗೊಳ್ಳೋದಲ್ವ, ಸುಮ್ಮನೆ ಚೆನ್ನಾಗಿದೆ ಬುಟ್ಟಿ ಥರ ಇದೆ ಅಂತ ನೋಡಿ ತೊಗೊಂಡೆ. ತೊಗೊಂಡಾಗಲೇ ನನಗೆ ಗೊತ್ತಾಯಿತು ಒಳ್ಳೆ ಸೇಮ್ ವಾಟರ್ ಬಾಟಲ್ ಯಾವ ರೀತಿ ಇರುತ್ತೆ, ಮುಟ್ಟಿದ್ರೆ ಪಚಕ್ಕಂತ ಒಳಗಡೆ ಹೋಗುತ್ತೋ ಅದೇ ಥರ ಇದೆ. ನನಗಿಷ್ಟ ಆಗಲಿಲ್ಲ, ಬೇಜಾರು ಮಾಡ್ಕೋತೀಯ ಅಂತಲೇ ಹೇಳಲಿಲ್ಲ ಅಂದರು. ಬಟ್ ಹೌದು ಕೂಡ ಹೌದು, ಒಂದೊಂದು ಸಲ ನಮ್ಮ ಮನೆಯವರು ಹಾಗೆಯೇ ಎಲ್ಲಿ ಬೇಜಾರು ಮಾಡ್ಕೊಳ್ತಾಳೋ, ಅವಳಿಗಿಷ್ಟ ಆಗಿರೋದು ತೊಗೊಂಡಿದ್ದಾಳೆ, ಮಧ್ಯದಲ್ಲಿ ನಾವು ಮಾತು ಹಾಕೋದು ಬೇಡ ಅಂತ ಸುಮ್ಮನೆ ಆಗ್ತಾರೆ. ಅದು ನನ್ನ ಅದೃಷ್ಟ ಕೂಡ ಹೌದು. ಯಾಕೆಂದರೆ ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಂಡು ಹೋಗುವಂಥ ಗಂಡಂದಿರು ಸಿಗೋದು ತುಂಬ ಅಪರೂಪ. ಈ ವಿಚಾರದಲ್ಲಿ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ನನ್ನ ಗಂಡ ಯಾವುದಕ್ಕೆ ಆದ್ರೂ ಕೆಲವೊಂದು ಸಿಟ್ಟು ಮಾಡ್ಕೊಳ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಎಲ್ಲದಕ್ಕೂ ಮೂಗು ತೋರಿಸ್ಕೊಂಬರೋದು ಬೇಡ ಅಂತ ಅನ್ನೋದಕ್ಕೆ ಹೋಗೋದಿಲ್ಲ. ಆದರೆ ಊಟದ ವಿಚಾರದಲ್ಲಿ ಮಾತ್ರ ಅವರಿಗೆ ಸ್ವಲ್ಪ ಉಪ್ಪು ಹುಳಿ ಖಾರ ಕಡಿಮೆಯಾಗೇ ಮಾಡಬೇಕು, ಹಾಕಬೇಕು. ಜೊತೆಗೆ ಸ್ವಲ್ಪ ಎಣ್ಣೆ ಅಂಶ ತಿನ್ನೋದು ಕಡಿಮೆ. ರುಚಿಯಾಗಿ ಏನಾರು ಪಲಾವ್ ಮಾಡಿದ್ದೀನಿ ಅಂತಂದರೆ ನಾವು 1 ಟೇಬಲ್ ಅಥವಾ 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನ್ ಪಲಾವ್ ತಿಂದ್ಬಿಟ್ಟು ಸಾಕು ಕಣಮ್ಮ, ನನಗೆ ಬೇರೆ ಅಡುಗೆ ಮಾಡಿಕೊಡು ಅಂತಾರೆ. ಆ ಥರ ಮನುಷ್ಯ. ಅವ್ರು ಹೇಳಿದಾಗೇ ನಾನು ಮಾಡೋದ್ರಿಂದ ಅವರು ಒಂದು ಖುಷಿ, ಏನೇ ಕಷ್ಟ ಇರಲಿ ಸುಖ ಇರಲಿ ನನಗೋಸ್ಕರ ಅಡುಗೆ ಮಾಡಿಕೊಡ್ತಾಳೆ ಅನ್ನೋದೊಂದು ಸಂತೋಷ ಇದೆ. ಏಕೆಂದರೆ ಅವರಿಗೋಸ್ಕರ ನಾನು, ನನಗೋಸ್ಕರ ಅವರು, ಇಂಥ ಗಂಡ ನನಗೆ ಸಿಕ್ಕಿರೋ ನನ್ನ ಪುಣ್ಯ ಅಂತ ಹೇಳ್ಕೊಳ್ತೀನಿ. ಬನ್ನಿ, ನೋಡ್ತಾ ಇದ್ರಲ್ಲ, ಇದೇ ಬಾಕ್ಸ್ಗಳು 2 2 kg ಇರೋದು ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಅರ್ಧ kg ಹಿಡಿಯೋದು, 4 1 kg ಹಿಡಿಯೋ ಬಾಕ್ಸ್ ತೊಗೊಂಡಿದ್ದೀನಿ. ಖಂಡಿತ ತೊಗೋಬೋದು ಸ್ನೇಹಿತರೆ, ನಾವು ಕೊಡುವಂಥ ದುಡ್ಡಿಗೆ ಒಂದು ವರ್ತ್ ಅಂತಲೇ ಹೇಳುತ್ತೆ, ಅನಿಸುತ್ತೆ. ಈಗ ಬೇಳೆ ಎಲ್ಲನೂ ಸ್ವಲ್ಪ ಹೆಸರು ಬೇಳೆ, ತೊಗರಿಬೇಳೆ ಎಲ್ಲ ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಒಂದು ಕಡೆ ಸೈಡಲ್ಲಿ ಬೇಯೋಕ್ಕಿಟ್ಟಿದ್ದೀನಿ. ಇಲ್ಲಿ ಇದಕ್ಕೆ ಮೂಲಂಗಿಗೆ ಒಗ್ಗರಣೆ ಕೊಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಸೊಪ್ಪು, ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಂಡು, ಆಮೇಲೆ ಈರುಳ್ಳಿ ಹಾಕಿ ಹುರ್ಕೊಂಡು, ಈಗ ಮೂಲಂಗಿ ಹಾಕಿ ಚೆನ್ನಾಗಿ ಅದನ್ನು ನೀರಿನ ಅಂಶ ಬಿಟ್ಟು ಲೋ ಫ್ಲೇಮಲ್ಲೇ ಹುರ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ನೀರಿನ ಅಂಶ ಬಿಟ್ಟು ಮತ್ತು ಅದೇ ನೀರಿನಲ್ಲಿ ಬೇಯಬೇಕು. ಹಂಗೆ ಹುರ್ಕೊಂಡು ಆದಮೇಲೆ ಟೊಮೊಟೊ ಹಾಕ್ಕೊಳ್ತೀನಿ. ಟೊಮೊಟೊನು ಚೆನ್ನಾಗಿ ಬಾಡಿಸ್ಕೊಂಡು ಅದಾದಮೇಲೆ ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿ, ಹುಣಸೆ ರಸ ಇಷ್ಟನ್ನು ಹಾಕ್ಕೊಂಡು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ಕೊತೀನಿ. ಚೆನ್ನಾಗಿ ಇದೇ ಉಪ್ಪು ಹುಳಿ ಖಾರದಲ್ಲಿ ಚೆನ್ನಾಗಿ ಬೇಯಬೇಕು ಮೂಲಂಗಿ, ಆವಾಗ ರುಚಿ ಕೊಡುತ್ತೆ. ಬೇಯಿಸ್ಕೊಂಡಾದಮೇಲೆ ಈ ಕಡೆ ಕುಕ್ಕರಲ್ಲಿ ಇಟ್ಟಿದ್ನಲ್ಲ ಬೇಳೆ, ಅದು ಬೆಂದಿರುತ್ತೆ. ಆವಾಗ ಏನು ಮಾಡ್ತೀನಿ, ಈ ಒಂದು 5-6 ನಿಮಿಷ ಬೆಂದಿರೋ ಮೂಲಂಗಿ ಜೊತೆಗೆ ಅದನ್ನು ಮಿಕ್ಸ್ ಮಾಡಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು 2 ನಿಮಿಷ ಕುದಿಸ್ಕೊತು ಅಂದರೆ ರುಚಿಯಾಗಿರೋ ಮೂಲಂಗಿ ಸಾಂಬಾರು ರೆಡಿಯಾಗುತ್ತೆ ಸ್ನೇಹಿತರೆ. ನಾನು ಹೇಳ್ತಾ ಇದ್ದೆ, ನಾನು ಹೇಗೆ ನಾನು ಎಲ್ಲಾರ ಹೋಗ್ಬೇಕಾದ್ರೆ ಅಥವಾ ಯಾವ್ದಾರ ಒಂದು ಕೆಲಸಕ್ಕೆ ಒಂದು ಸಕ್ಸಸ್ಫುಲಿ ಒಂದು ಕೆಲಸ ಮಾಡಬೇಕು ಅಂತಂದರೆ, ಆ ಒಂದು ಸಕ್ಸಸ್ ಕಾಣಬೇಕು ಆ ಕೆಲಸದಲ್ಲಿ ಅಂತಂದರೆ ಈ ಒಂದು ಟಿಪ್ಪನ್ನು ನಾನು ಖಂಡಿತ ಫಾಲೋ ಮಾಡ್ತೀನಿ. ನಾನು ನಂಬದೇ ಇರತಕ್ಕಂತಹ ದಿನಗಳು ಅಂತಂದರೆ ಅಮಾವಾಸ್ಯೆಯ ಹಿಂದಿನ ದಿನ, ಅಮಾವಾಸ್ಯೆ ಆದ ಮಾರನೇ ದಿನ, ಈ 2 ದಿನಗಳಲ್ಲಿ ನಾನು ಸಾಮಾನ್ಯವಾಗಿ ಮುಖ್ಯವಾದ ಕೆಲಸಗಳನ್ನು ನಾನು ಮಾಡೋದಿಲ್ಲ. ತುಂಬ ಇಂಪಾರ್ಟೆಂಟ್ ಆಗಿರೋ ಕೆಲಸಗಳನ್ನ ಖಂಡಿತ ಮಾಡೋದಿಲ್ಲ. ಬನ್ನಿ, ಇವಾಗ ನಾನು ಆಗಲೇ ಹೇಳಿದ್ನಲ್ಲ, ಗಸಗಸೆ ಪಾಯಸಕ್ಕೆ ಪಾಯಸ ರೆಡಿ ಮಾಡ್ಕೊಂಡಿದ್ದೀನಿ. ಪಾಯಸಕ್ಕೆ ಬೇಕಾಗಿರೋದು ಕೊಬ್ಬರಿ, ಸೊ ಗಸಗಸೆ 4ರಿಂದ 5 ಸ್ಪೂನ್ ಹಾಕಿದ್ರೂ ಚೆನ್ನಾಗಿರುತ್ತೆ. ಗೋಡಂಬಿ, ಬಾದಾಮಿ ಇಷ್ಟನ್ನು ಚೆನ್ನಾಗಿ ಹಾಕಿ ನೈಸಾಗಿ ರುಬ್ಕೊಂಡು ಆಮೇಲೆ ಸ್ವಲ್ಪ ಹಾಲು, ಒಂದು ಅರ್ಧ ಲೀಟ್ರ್ ಹಾಲು ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಒಲೆ ಮೇಲೆ ಇಡ್ತೀನಿ. ಒಲೆ ಮೇಲೆ ಇಟ್ಟಾದಮೇಲೆ ಕಲಸೆಕ್ಕರೆ ಮತ್ತು ಬೆಲ್ಲ ಹಾಕಿ ಚೆನ್ನಾಗಿ ಒಂದು ಕುದಿ ಬಂದರೆ ಸಾಕು. ಕುದ್ದಾದಮೇಲೆ ನಮ್ಗೆ ತೆಳು ಗಟ್ಟಿ ನೋಡಿಕೊಂಡು ಕುಡಿಬೋದು. ತೆಳು ಇದ್ರೇ ತುಂಬ ಚೆಂದ ಗಸಗಸೆ ಪಾಯಸ, ಗಟ್ಟಿಗಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತೀನಿ. ಹಾಗೆ ಹೇಳಿದೆ ಸ್ನೇಹಿತರೆ, ನಾನು ಎಲ್ಲಾರ ಹೊರಗಡೆ ಹೋಗಬೇಕಾದ್ರೆ ಎಲೆ, ಅಡಿಕೆ, ಮತ್ತು 5 ಅಥವಾ 9 ಲವಂಗನ ಎಲೆ ಅಡಿಕೆ ಮಧ್ಯದಲ್ಲಿ ಇಟ್ಟು, ತುಂಬೆ ಹೂವನ್ನು ಅದ್ರ ಮಧ್ಯದಲ್ಲಿ ಇಟ್ಟು ಅದನ್ನು ನೀಟಾಗಿ ಪೌಲ್ಡ್ ಮಾಡಿ, ಆ ಪೌಲ್ಡ್ ಮಾಡಿರೋ ಅಂತಹ ಎಲೆ ಅಡಿಕೆ ಎಲ್ಲನೂ ಒಂದು ಕೆಂಪು ಬಟ್ಟೆಯಲ್ಲೇ ಕಟ್ಟಿ ಮನೆ ದೇವರನ್ನು ಪ್ರಾರ್ಥನೆ ಮಾಡಿ 51 ಸಲಿನೋ 21 ಸಲಿನೋ ಮನೆ ದೇವರ ಹೆಸರನ್ನು ಹೇಳಿ, ಅಥವಾ ಇಷ್ಟ ದೈವದ ಹೆಸರನ್ನು ಹೇಳಿ, ಅಥವಾ ಗ್ರಾಮ ದೈವದ ಹೆಸರನ್ನ ಹೇಳಿಕೊಂಡು ನಾವು ಅದನ್ನು ಪರ್ಸಲ್ಲಿ ಯಾರೂ ಕಾಣದಿರೋ ಹಾಗೆ ಹಿಡ್ಕೊಂಡು ಹೋದರೆ ಇನ್ನೂ ಒಳ್ಳೆಯದು. ಇದ್ರ ಜೊತೆಗೆ ಲವಂಗನ ಚೆನ್ನಾಗಿ ಸುಟ್ಟಿ ದೇವರ ಹೆಸರನ್ನ ಹೇಳಿ 5 ಲವಂಗನ ಚೆನ್ನಾಗಿ ಸುಟ್ಟಿ ಕರ್ಪೂರದಲ್ಲಿ ಸುಡಬೇಕು. ಅದನ್ನು ಸುಟ್ಟು ಅದರಲ್ಲಿರ್ತಕ್ಕಂತಹ ಕಪ್ಪನ್ನು ಹಣೆಗೆ ಇಟ್ಕೊಂಡೋದ್ರೆ ಇನ್ನೂ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ತುಂಬ ತುಂಬ ಸಕ್ಸಸ್ ಕಾಣುವಂತಹ ಕೆಲಸಗಳಲ್ಲಿ ವಂಡರ್ಫುಲ್ಲಾಗಿ ಸಕ್ಸಸ್ ಕಾಣ್ತೀವಿ. ಯಾವುದೇ ಅಡ್ಡಿ ಅಡೆತಡೆಗಳು ಇರೋದಿಲ್ಲ. ಈಗ ಒಂದು ಸಾಲ ಕೇಳೋಕೆ ಹೋಗ್ತಾ ಇದ್ದೀವಿ, ಒಂದು ಲೋನ್ ಕೇಳೋಕೆ ಹೋಗ್ತಾ ಇದ್ದೀವಿ, ಒಂದು ಸೈಟ್ ಹತ್ರ ಹೋಗ್ತಾ ಇದ್ದೀವಿ ಅಂತಂದಾಗ ಕೆಲವೊಂದು ಭಿನ್ನಗಳು ಆಗುತ್ತೆ. ನಿಮ್ಮ ಒಳ್ಳೇದಕ್ಕೆ ಅಂತ ತಿಳ್ಕೊಂಬಿಡಿ. ಎಚ್ಚರಿಕೆಯ ಮಾತುಗಳು, ನೀನು ಹೋಗಬೇಡ ಈ ದಾರಿನಲ್ಲಿ, ನೀನು ಭಿನ್ನ ಮಾಡ್ತಾ ಇದ್ದೀನಿ ಅಂತ ದಾರಿ ತೋರಿಸುತ್ತೆ. ಏನಾದರೂ ಮುಂದೆ ಒಳ್ಳೇದಾಗುತ್ತೆ ಅನ್ನೋದಾದರೆ ನೀನು ಪೂರ್ತಿ ಸಂಪೂರ್ಣವಾಗಿ ಯಾವುದೇ ಭಿನ್ನ ಇಲ್ಲದರೆ ಎಲ್ಲ ಕೆಲಸಗಳು ಸಂಪೂರ್ಣವಾಗಿ ಕೂಲಂಕುಷವಾಗಿ ಆಗುತ್ತೆ. ಆವಾಗ ಏನು ಮಾಡಬೇಕು, ಅದನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಅದನ್ನು ಮತ್ತೆ ಓಪನ್ ಮಾಡಿ ಅದನ್ನು ನೀವು ಹರಿಯೋ ನೀರಿಗಾದರೂ ಸರಿ, ಅಥವಾ ಯಾವುದಾದ್ರೂ ಮರದ ಬುಡಕ್ಕೆ ಹಾಕೋ ಬದಲು ಹರಿಯೋ ನೀರಿಗೆ ಹಾಕಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಒಂದೊಂದ್ಸಲ ಮರದ ಬಡ್ಡೆಗೆ ಹಾಕಬೇಕಾದ್ರೆ ಆ ನೆಲನ ಸ್ವಲ್ಪ ಕೆತ್ತಿ ಆಮೇಲೆ ಹಾಕಿದ್ರೆ ಅದ್ರ ಮೇಲೆ ಮಣ್ಣು ಮುಚ್ಚಿದ್ರೆ ಒಳ್ಳೆಯದು. ಹಾಗೆ ಹಾಕಿದಾಗ ಗಾಳಿ ಅದಕ್ಕೆಲ್ಲ ತೂರ್ಕೊಂಡೋಗಿ ಬೇರೆ ತುಳಿಯೋಂಗೆ ಆಗ್ಬಿಡುತ್ತೆ. ಅದ್ರ ಬದಲಿಗೆ ಹರಿಯೋ ನೀರಿಗೆ ಹಾಕಬೇಕು. ಬಟ್ಟೆಯನ್ನು ಬಿಚ್ಚಿ ಆಮೇಲೆ ಹಾಕಿದ್ರೆ ತುಂಬ ಒಳಿತಾಗುತ್ತೆ ಸ್ನೇಹಿತರೆ. ಆವಾಗಲೇ ಹೇಳಿದೆ, ಎಲೆ ಅಡಿಕೆ ಅನ್ನೋದು ಮಹಾಲಕ್ಷ್ಮಿ ಸ್ವರೂಪ ಅಂತ ಅನ್ನೋದು ಇದೇ ಕಾರಣಕ್ಕೆ. ಹಾಗೆ ಬೀನಿಸು ಕಡಲೆಬೇಳೆ ಹಾಕಿ ಪಲ್ಯ ಮಾಡಿದೆ. ಸಿಂಪಲ್ ಪಲ್ಯ. ಕಡಲೆಬೇಳೆ ನೆನೆ ಹಾಕಿ ಬೀನಿಸ್ ಕಟ್ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಕೊಂಡು ಅದಾದಮೇಲೆ ಮಾಮೂಲಿಯಾಗಿ ನಾರ್ಮಲಾಗಿ ಒಗ್ಗರಣೆ ಕೊಟ್ಟಿದ್ದೀನಿ ಸ್ನೇಹಿತರೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋನ, ಮೂಲಂಗಿ ಸಾಂಬಾರು, ಪಲಾವು, ಗಸಗಸೆ ಪಾಯಸ, ಅದರ ಜೊತೆಗೆ ಎಲ್ಲ ಮನೆ ಈ ಥರ ಕೆಲಸಗಳು ಎಲ್ಲನೂ ಮಾಡ್ಕೊಳ್ತಾ ನನ್ನ ಒಂದು ರೇಷನ್ ತುಂಬುವಂಥ ಬಾಕ್ಸ್ಗಳನ್ನ ಪರಿಚಯ ಮಾಡಿಕೊಂಡ್ರಿ. ಒಳ್ಳೆ ಕ್ವಾಲಿಟಿ ಇದೆ ಸ್ನೇಹಿತರೆ, ಖಂಡಿತವಾಗ್ಲೂ ತೊಗೊಳ್ಳಿ, ಬೇಗ ಹುಳ ಬರೋದಿಲ್ಲ. ನಿಜಕ್ಕೂ ನಾನು ಫಸ್ಟ್ ತೊಗೊಂಡಿದ್ದೆ, ಹಾಗೆ ತಿರಿಯೋ ಮುಚ್ಚಳ ಇರಲಿಲ್ಲ, ಹಾಗೆ ಬಟನ್ ಪ್ರೆಸ್ ಮಾಡೋ ಥರ ಇತ್ತು. ಅದಂತೂ ಚೆನ್ನಾಗಿರಲ್ಲ, ಬೇಗ ಹುಳ ಬಂದ್ಬಿಡ್ತಿತ್ತು. ಈ ಥರ ಬಾಕ್ಸ್ಗಳು ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಇವಾಗ ಗಸಗಸೆ ಪಾಯಸ ಯಾವ ರೀತಿ ರೆಡಿ ಮಾಡ್ತಾಯಿದ್ದೀನಿ ಅಂತ. ಕೆಂಪು ಕಲ್ಸಕ್ಕರೆ ಹಾಕೋದ್ರಿಂದ ತುಂಬ ಒಳ್ಳೆಯದು. ಗಸಗಸೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ನಿದ್ರೆ ಬರುತ್ತೆ. ಸಾಮಾನ್ಯವಾಗಿ ಬಾಣಂತಿಯರಿಗೆ ಇದು ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.